ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಶಾಂತಿ, ನಿನ್ನ ಚೈತನ್ಯ, ನಿನ್ನ ಉತ್ಸಾಹ, ನಿನ್ನ ಶಕ್ತಿ, ನಿನ್ನ ಸಂತೋಷ ಎಲ್ಲವೂ ನಿನ್ನದು. ಸದಾ ನಿನ್ನದಾಗಿಯೇ ಉಳಿಯಲು ತನ್ನ ಮೇಲಿರುವ ನಂಬಿಕೆಯನ್ನು ಬಿಡಬೇಡ. ತನ್ನ ಮೇಲೆಯೂ ಪ್ರೀತಿಯನ್ನು ತೋರಿಸಲು ಮರೆಯಬೇಡ. ಆತ್ಮವಿಶ್ವಾಸಕ್ಕೆ ಅಪಾರವಾದ ಶಕ್ತಿಯಿದೆ. ನೀನು ಏನೇ ಮಾಡಿದರೂ ನಿನ್ನ ಆತ್ಮವಿಶ್ವಾಸ ನಿನ್ನ ಬೆಳಕಾಗಿದ್ದು ನಿನ್ನಲ್ಲಿರುವ ಜ್ಯೋತಿಯು ಎಲ್ಲರಿಗೂ ಕಾಣಿಸುತ್ತದೆ. ಕಾರ್ಯವನ್ನು ಚಿಂತೆಯಾಗಿಸಿಕೊಂಡರೆ ಕಷ್ಟವಾಗುತ್ತದೆ. ಶಾಂತವಾಗಿ ಮುನ್ನಡೆದರೆ ಸಾಧನೆಯಾಗುತ್ತದೆ. ಒಳ್ಳೆಯ ವಿಷಯಗಳಿಗೆ, ಅಗತ್ಯವಿರುವ ವಿಷಯಗಳಿಗೆ ಮಾತ್ರವೇ ನಿನ್ನ ಗಮನವನ್ನು ನೀಡು. ನಿನ್ನ ಸುತ್ತ ನಡೆಯುತ್ತಿರುವ ಎಲ್ಲ ವಿಷಯಗಳಿಗೆ ಗಮನವನ್ನು ನೀಡುತ್ತಿದ್ದರೆ ನಿನ್ನ ಮನಸ್ಸು ಆಯಾಸಗೊಳ್ಳುವುದಿಲ್ಲವೇ? ನಿನ್ನ ಮನಸ್ಸಿನ ಸ್ಫೂರ್ತಿಯಾಗಿ ನಾನಿದ್ದೇನೆ. ನನ್ನ ಮೇಲೆ ನಿನ್ನ ಗಮನವಿರಲಿ. ನನ್ನ ನಾಮಸ್ಮರಣೆ ನಿನ್ನ ಮಂತ್ರವಾಗಿರಲಿ. ನನ್ನ ಪ್ರೀತಿಯನ್ನು, ನನ್ನ ಮಾರ್ಗದರ್ಶನವನ್ನು ನೀನು ನಿನ್ನ ಪುಣ್ಯಗಳಿಂದ ಸಂಪಾದಿಸಿಕೊಂಡಿರುವೆ. ಮಗುವಿನ ಬಯಕೆಗಳನ್ನು ಅರಿತಿರುವ ಈ ತಂದೆಗೆ ಅವುಗಳನ್ನು ಪೂರೈಸುವುದನ್ನು ಬಿಟ್ಟು ಬೇರೇನು ಕೆಲಸ? ನಿನಗೆ ಬೇಕಾದುದನ್ನು ನೀಡಲೆಂದೇ ನಾನಿದ್ದೇನೆ, ಖಂಡಿತವಾಗಿಯೂ ನೀಡುತ್ತೇನೆ. ಆದರೆ ನಿನಗೆ ಬೇಕಾದುದನ್ನು ನೀನು ಪಡೆಯುವೆ ಎಂದು ನೀನು ದೃಢವಾಗಿ ನಂಬಬೇಕು. ಅದರ ಹೊಣೆಯನ್ನು ನನಗೆ ಬಿಡಬೇಕು. ನನ್ನ ಮಗುವೇ, ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.